ನಮಸ್ಕಾರ. ನಮ್ಮ ಇಂದಿನ ವಿಷಯ ಬೆನ್ನು ನೋವು ಯಾರು ಕೊಟ್ಟ ಬಳುವಳಿ. ಬೆನ್ನು ನೋವು ಆಧುನಿಕ ಮಾನವನನ್ನು ಕಾಡ್ತಾ ಇರ್ತಕ್ಕಂಥ ಮಾರಣಾಂತಿಕವಲ್ಲದ, ಆದರೆ ಸದಾ ಕಾಡ್ತಾ ಹಿಂಡಿ ಹಿಪ್ಪೆ ಮಾಡ್ತಕ್ಕಂಥ ಬೇನೆ. ಇದನ್ನ ವೈದ್ಯಕೀಯ ಭಾಷೆಯಲ್ಲಿ ಸ್ಪಾಂಡಿಯೋಲೈಸಿಸ್ ಅಂತ ಕರೀತಾರೆ. ಸಾಮಾನ್ಯವಾಗಿ ಬೆನ್ನು ನೋವು ಕೆಟ್ಟ ರಸ್ತೆಗಳು, ತಗ್ಗು ದಿಣ್ಣೆಗಳಲ್ಲಿ ಗಾಡಿಗಳಲ್ಲಿ ಹೋಗೋದ್ರಿಂದ, ಸಮತಟ್ಟಲ್ಲದ ಮಂಚನ ಬಳಸೋದ್ರಿಂದ ಅಥವಾ ಸರಿ ಇಲ್ಲದೆ ಹಾಸಿಗೆಗಳ ಮೇಲೆ ಮಲಗೋದ್ರಿಂದ ಬರ್ತೈತೆ ಅನ್ನೋದು ಸಾಮಾನ್ಯವಾದ ಅನುಭವದಿಂದ ಕಂಡುಕೊಂಡಂಥ ಸಂಗತಿ. ಆದರೆ ಇತ್ತೀಚಿನ ಕೆಲವು ಸಂಶೋಧನೆಗಳು ಮಾನವನ ಜೀವ ವಿಕಾಸದಲ್ಲಿ ಆಯ್ದುಕೊಂಡಂತಹ ದಾರಿನೇ ಇದಕ್ಕೆ ಕಾರಣ ಅಂತ ಗುರುತಿಸಿದ್ದಾರೆ. ವಿಜ್ಞಾನಿಗಳು ಬೆನ್ನು ನೋವು ಇರ್ತಕ್ಕಂಥ ಹಾಗೂ ಇಲ್ಲದೆ ಇರ್ತಕ್ಕಂಥ ಮನುಷ್ಯರ ಬೆನ್ನು ಹುರಿಯ ಕೆಳಗಿನ ಭಾಗವನ್ನು ಅಧ್ಯಯನ ಮಾಡಿದ್ದಾರೆ. ಹಾಗೆಯೇ ಬೆನ್ನು ನೋವು ಇಲ್ಲದ ಮನುಷ್ಯ ಮತ್ತು ವಾನರ ಅಂದರೆ ಚಿಂಪಾಂಜಿಯ ಬೆನ್ನು ಹುರಿಯ ಕೆಳಭಾಗವನ್ನು ಹೋಲಿಸಿ ಕೂಡ ನೋಡಿದ್ದಾರೆ. ಬೆನ್ನು ನೋವು ಇರದಿರುವ ಮತ್ತು ಇರುವ ಮನುಷ್ಯರ ಬೆನ್ನು ಹುರಿಗಳ ನಡುವಿನ ವ್ಯತ್ಯಾಸ ಬೆನ್ನು ನೋವು ಇರದ ಮನುಷ್ಯ ಮತ್ತು ವಾನರ ಚಿಂಪಾಂಜಿಯ ಬೆನ್ನು ಹುರಿಗಳ ನಡುವಿನ ವ್ಯತ್ಯಾಸಕ್ಕಿಂತ ಹೆಚ್ಚಿರೋದು ತಿಳಿದು ಬಂದೈತೆ. ಇದರಿಂದ ಮನುಷ್ಯ ಎರಡು ಪಾದದ ಮೇಲೆ ನೆಟ್ಟಗೆ ನಿಲ್ಲತೊಡಗಿದ್ದು ಕೆಳ ಬೆನ್ನು ಹುರಿಯು ಜರುಗದಕ್ಕೆ ಕಾರಣ ಅಂತ ಗೊತ್ತಾಗಿದೆ. ಇದಕ್ಕೆ ಮನುಷ್ಯರ ಪೂರ್ವಜರು ಹಾಗೂ ಚಿಂಪಾಂಜಿಗಳ ಬೆನ್ನು ಹುರಿಯ ಹೋಲಿಕೆ ಹೆಚ್ಚಿನ ಪುರಾವೆಗಳನ್ನು ಒದಗಿಸಿದೆ. ಮಾನವ ವಿಕಾಸಗೊಂಡ ಎಲ್ಲ ಹಂತಗಳ ಪಳವಳಿಕೆಗಳನ್ನು ಅಧ್ಯಯನ ಮಾಡಿ ಹೋಲಿಸಿ ಬೆನ್ನು ನೋವಿಗೆ ಕಾರಣ ಆಗ್ತಕ್ಕಂಥ ಸಂಗತಿಗಳನ್ನ ಗುರುತಿಸಬಹುದು. ಇದರಿಂದ ಮುಂದೆ ಒಂದು ದಿನ ಬೆನ್ನು ನೋವಿನಿಂದ ನರಳತಕ್ಕಂಥ ಕೋಟ್ಯಾಂತರ ಜನರಿಗೆ ಪರಿಹಾರ ಒದಗಿಸಲು ಸಾಧ್ಯ ಅಂತ ವಿಜ್ಞಾನಿಗಳ ನಂಬಿಕೆ. ಆದ್ರಿಂದ ಇನ್ನು ಮುಂದೆ ಬೆನ್ನು ನೋವಿಗೊಳಗಾದಾಗ ನಾವು ಸರಿಯಾದ ರಸ್ತೆ ಮಾಡದಂಥ ಸರ್ಕಾರದ ಜೊತೆಗೆ ಎರಡು ಕಾಲ ಮೇಲೆ ನಿಂತಹ ನಮ್ಮ ಪೂರ್ವಜರನ್ನು ಕೂಡ ದೂರಬೇಕಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ಮಾನವನ ದೇಹ ಕುರಿತಾದಂಥ ಇನ್ನಿತರ ಸ್ವಾರಸ್ಯಕರ ಸಂಗತಿಗಳನ್ನು ತಿಳಿಯೋಣ. ವಂದನೆಗಳು.